ನಮಸ್ತೆ ಗೆಳೆಯರೇ, ಪ್ರಿ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಏನೇ ನಡೀತಾ ಇದೆ. ನಿನ್ನೆ ಫೆಡ್ಮನ್ ಚೇರ್ಮನ್ ಏನ್ ಮಾಡದ ಸರ್, ನಮ್ಮ ರಘುರಾಮ ರಾಜನ್ ಜೊತೆ ಒಂದು ಇಂಟರ್ವ್ಯೂನಲ್ಲಿ ಮಾತಾಡ್ತಾ ಮಾತಾಡ್ತಾ ಇನ್ಫ್ಲೇಷನ್ ಲಾಂಗ್ ಟರ್ಮ್ ಅಲ್ಲಿ ಕಡಿಮೆ ಆಗ್ತಾ ಇದೆ, ಏನ್ ಪ್ರಾಬ್ಲಮ್ ಇಲ್ಲ. ಎಲ್ರದ್ದು ಎಕ್ಸ್ಪೆಕ್ಟೇಷನ್ ಏನದಪ್ಪ ಅಂದ್ರೆ ಇವನು ಆಕ್ಚುಲಿ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ತಾನೆ ಅನ್ನುವ ಒಂದು ಪಾಯಿಂಟ್ ಆಫ್ ವ್ಯೂ ನಲ್ಲಿ ಇತ್ತು. ಬಟ್ ಇದೇ ಪಾಯಿಂಟ್ಗೆ ಟರ್ನ್ ಆಗಿದೆ market negative and U S market ಅದಕ್ಕೋಸ್ಕರನ ಬಿದ್ದಿದೆ. And one more point here, ಇಲ್ಲಿ ಏನಾಗಿದೆಪ್ಪ ಅಂದ್ರೆ ಯೂಶಲಿ ಮಾರ್ಕೆಟ್ ಒಳಗಡೆ ಡಿಸ್ಕಷನ್ ಮಾಡ್ತಾ ಇರ್ಬೇಕಾದ್ರೆ ಇಂಟ್ರೆಸ್ಟ್ ರೇಟ್ ಕಟ್ ಮಾಡೋದನ್ನ depends on the tariff war ಬಗ್ಗೆ ಇದೆ. And this will be a delayed ಅಥವಾ ನಥಿಂಗ್ ಆಗೋದಿಲ್ಲ ಅನ್ನುವ ಸೂಚನೆನ ಇಂಡಿಕೇಶನ್ ಕೊಟ್ಟಿದ್ದಾನೆ ಫೆಡ್ ಚೇರ್ಮನ್. ಓಕೆ, ಅದಕ್ಕೋಸ್ಕರ ಮಾರ್ಕೆಟ್ ನೆಗೆಟಿವ್ ಆಗಿದೆ. ಅದ್ರ ಜೊತೆಗೆ ಇನ್ನೊಂದು ನ್ಯೂಸ್ ನಡೀತಾ ಇದಪ್ಪ ಅಂದ್ರೆ ಮಾರ್ಕೆಟ್ ಒಳಗಡೆ ಯು ಎಸ್ ಏನ್ ಮಾಡಿದೆ ಅಂತಪ್ಪ ಅಂದ್ರೆ ಚೈನೀಸ್ ಮೇಲೆ ಎರಡ್ ನೂರ ನಲವತ್ತೈದು ಪರ್ಸೆಂಟ್ ಓಕೆ ರೀತಿಯಲ್ಲಿ ಜಂಪ್ ಮಾಡಿದೆ ಟಾರಿಫ್ನ. ಅಂಡ್ ಎಲ್ಲಿವರೆಗೂ ಇವ್ರು ನೆಗೋಷಿಯೇಷನ್ ಟೇಬಲ್ ಬರೋದಿಲ್ಲೋ ಅಲ್ಲಿವರೆಗೂ ಈ ರೀತಿ ಜಗಳ ಇರೋದೆ. ಸೊ ಮಾರ್ಕೆಟ್ tit and tit for tat ಅನ್ನುವ ಸಿಸ್ಟಮ್ ನಡೀತಾನೆ ಇದೆ. ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ನಿನ್ನೆ ಯು ಎಸ್ ಮಾರ್ಕೆಟ್ ಅಲ್ಲಿ Dow Jones has fallen. So ನೋಡ್ಕೊಳ್ತೀರಿ, ಓಕೆ, ಇದು ಎಷ್ಟು ಹದಿನೈದು ನಿಮಿಷ ಚಾರ್ಟ್ ಹಾಕೊಂಡ್ರೆ okay it has fallen like anything. So ಎಂಟು ಗಂಟೆಯಿಂದ ಮಾರ್ಕೆಟ್ ಬೀಳ್ತಾ ಹೋಯ್ತು. This is only just recovery of the future, but market around seven hundred points ಬಿದ್ದಿದೆ from the top observation. Even Gift Nifty ಅದೇ ಟೈಮ್ ಅಲ್ಲಿ ಸಿಕ್ಕಾಪಟ್ಟೆ ಬಿದ್ದ್ಬಿಟ್ಟಿದೆ. ಅರೌಂಡ್ ನಮ್ಮ ನಿನ್ನೆ ಕ್ಲೋಸಿಂಗ್ ಬಗ್ಗೆ ಚೆಕ್ಔಟ್ ಮಾಡಿದ್ರೆ we are about to open at least, okay, at least at least ಅನಿಸ್ತಾ ಇದೆ ಒಂದ್ ನೂರ್ ನೂರ ಐವತ್ತು ಪಾಯಿಂಟ್ ಗ್ಯಾಪ್ ಡೌನ್ ಆಗ್ಬೋದು ಅನ್ನೋ ಸಜೆಷನ್ ಇದೆ. Because ನಿನ್ನೆ ನಮ್ಮ ಮಾರ್ಕೆಟ್ ಎಲ್ಲಿತ್ತು sir, twenty three four sixty six as per the Gift Nifty. ಅದನ್ನ ನಾವು ಈಗಿನ ಮಾರ್ಕೆಟ್ ಟ್ರೇಡಿಂಗ್ ಬಗ್ಗೆ ನೋಡ್ಕೊಂಡು at least to hundred points ಅಂತೂ ನೆಗೆಟಿವ್ ಅಂತ ಶೋಕಾಸ್ ಮಾಡ್ತಾ ಇದೆ. So over all money control ನೋಡ್ಕೊಂಡ್ರೆ ನೋಡ್ಕೊಳ್ಳಿ ಸರ್, ಓಕೆ, ಡೌ ಜೋನ್ಸ್ ಆಗ್ಲಿ, S and P five hundred ಆಗಲಿ, ನಾಸ್ದಾಕ್ ಆಗಲಿ, they have closed very flat to negative and Nasdaq negative by three percent logically. Then I T ಸೆಕ್ಟರ್ಗಳು ಸಿಕ್ಕಾಪಟ್ಟೆ ಬೀಳುತ್ತೆ. ಅಂಡ್ ಯುರೋಪಿಯನ್ ಮಾರ್ಕೆಟ್ಸ್ ಓಕೆ ಅದಕ್ಕಿಂತ ಮುಂಚೆ ಕ್ಲೋಸ್ ಆಗಿರೋದ್ರಿಂದ ಅದನ್ನ ಡಿಸ್ಕೌಂಟ್ ಅಲ್ಲಿ ತಗೊಂಡ್ರು ಕೂಡ this is negative ಅಂತ ತಿಳ್ಕೋಣ. ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ಶೋಕಾಸ್ ಮಾಡ್ತಾ ಇರೋದು around around hundred point eighty to eight sixty points ಅಂತೂ ಮಿನಿಮಮ್ ತೋರಿಸ್ತಾ ಇದೆ. ಅಂಡ್ ವೇರ್ ಏಸ್ ಏಷ್ಯನ್ ಮಾರ್ಕೆಟ್ಸ್ ಗಳು ಪಾಸಿಟಿವ್ ಇದೆ, ನಿಕ್ಕಿ ಆಗಲಿ, ಆಮೇಲೆ ಇವನ್ ಹ್ಯಾಂಗ್ಸೆಂಗ್ ಆಗಲಿ, ಅಂಡ್ ತೈವಾನ್ ನೆಗೆಟಿವ್ ಇದೆ, ಅಂಡ್ ಕಾಸ್ಪಿ ಪಾಸಿಟಿವ್ ಇದೆ. So Asian market over all ನೋಡಿದ್ರೆ ಪಾಸಿಟಿವ್ ಓಕೆ ಇದೆ, ವೇರಾಸ್ ಯುರೋಪಿಯನ್ ಅಥವಾ ವೆಸ್ಟರ್ನ್ ಕಂಟ್ರಿಗಳು ನೆಗೆಟಿವ್ ಇದೆ ಅಂತ ನಮಗೆ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ. ಸೊ ಇದೇ ಎಫೆಕ್ಟ್ ನ ನಾವು ಎ ಡಿ ಆರ್ ದಲ್ಲಿ ನೋಡ್ತೀವಿ. See this one, A D R ನಲ್ಲಿ Infosys by negative by two point six four negative, whereas I C I C I Bank ಕೂಡ zero point three five, nothing changes here. Wipro negative by three percent, H D F C Bank negative, so Reddy's only one percent. Overall net to net ತಗೊಂಡ್ರೆ A D R are also negative here.
Okay sir, F I D activity ಏನಾದರೂ ಅವರು ಕೂಡ ಪಾಸಿಟಿವ್ ಇದಾರ, ನೆಗೆಟಿವ್ ಇದಾರ ನೋಡೋಣ ಸರ್. ಎಫ್ ಐದವರು ಬೈ ಮಾಡಿದ್ದಾರೆ ಮೂರ್ ಸಾವಿರದ ಒಂಬತ್ನೂರು ಕೋಟಿ, ವೇರಾಸ್ ಎರಡ್ ಸಾವಿರದ ಐದ್ನೂರು ಕೋಟಿ ಡಿ ಐದವರು ಬೈ ಮಾಡಿದ ಲೆಸ್ ಸೆಲ್ ಮಾಡಿದ್ದಾರೆ. ಟೋಟಲ್ ನೆಟ್ ಟು ನೆಟ್ ಪಾಸಿಟಿವ್ನೇ ಇದೀವಿ, but overall global market sentiment ಕೆಟ್ಟ ಹೋಗಿದೆ because of this tariff wars, and Fed chairman talks about not to raise the interest rate unless until this tariff war are under the control. Okay, so R I G D ಕೂಡ ನೋಡ್ಕೊಳ್ಳಿ. ಓಕೆ, ಅದು ಕೂಡ like Reliance G D R ಕೂಡ ನೆಗೆಟಿವ್ ಆಗಿದೆ ಅಥವಾ ಫ್ಲಾಟ್ ನೆಗೆಟಿವ್ ಆಗಿದೆ. ಓಕೆ, ಏನಾದರೂ ಎಕನಾಮಿಕ್ ಕ್ಯಾಲೆಂಡರ್ ಡೇಟಾ ಇವತ್ತು ಬರ್ತಾ ಇದೆ, ನಿನ್ನೆ ಬಂದಿದ್ಯಾ ಅನ್ನೋದು ಇಫೆಕ್ಟ್ ಆಗಿದೆಯಾ? ಎಸ್, ಕ್ರೂಡ್ ಆಯಿಲ್ ಡೇಟಾ ಬಂದಿತ್ತು, ನಿಮಗೆ ಆಲ್ರೆಡಿ ಅಪ್ಡೇಟ್ ಮಾಡಿದೀನಿ. Okay, C P I inflation data of the some countries ಬಂದಿದೆ, ಜಾಸ್ತಿ ಇದ್ರ ಮೇಲೆ ಇಫೆಕ್ಟ್ ಏನಿಲ್ಲ. ವೆರಾಸ್ ಇವತ್ತೇನಾದ್ರೂ ಬರ್ತಾ ಇದೆಯಾ ಅಂದ್ರೆ ಅಷ್ಟೇನು ಡೇಟಾ ಅಂತೂ ಇಲ್ಲ. ಓಕೆ, ನೆಕ್ಸ್ಟ್ ಎರಡು ದಿನ ಮೂರು ದಿನ ಮಾರ್ಕೆಟ್ ನಲ್ಲಿ ರಜೆ ಇದೆ. I repeat here, ಶುಕ್ರವಾರ, ಶನಿವಾರ, ರವಿವಾರ ಮೂರ್ ದಿನ ರಜೆ ಇರೋದ್ರಿಂದ ಇನ್ ಕೇಸ್ ಯಾರಾದ್ರೂ ಪೊಸಿಷನ್ ಕ್ಯಾರಿ ಮಾಡೋರು sir huge gap up open ಆಗ್ಬಿಡ್ತಾನೆ ಅನ್ನುವಂತ ಮೈಂಡ್ ಸೆಟ್ ಹತ್ರ ಬಿಡಿ ಸರ್, because tariff war ನಡೀತಾ ಇದೆ. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ರಿಸಲ್ಟ್ಸ್ ಬರ್ತಾ ಇದೆ ಕೆಲವೊಂದು ಕಂಪ್ನಿಗಳದ್ದು, ಸ್ಪೆಷಲಿ ಜಿಯೋಫನ್ ಇವತ್ತು ಇನ್ಫೋಸಿಸ್ ಬರ್ತಾ ಇದೆ, H D F C life ಬರ್ತಾ ಇದೆ, H D F C A M C and ನಾಳೆ ರಜೆ ಇದೆ ಹತ್ತೊಂಬತ್ತು ತಾರೀಕಿಗೆ. ವೆರಿ ವೆರಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ H D F C bank, I C C bank and Yes bank. See Yes bank ಅಂತೂ ನೀವು ಟಚ್ ಮಾಡೋದಿಲ್ಲ ಅಂದ್ರೂ ಕೂಡ H D F C bank, I C C bank ಅಂತೂ ನೀವು ಕಿಮ್ಮತ್ ಕೊಟ್ಟೆ ಕೊಡ್ತೀರಿ. ಸೊ ಇದಕ್ಕೋಸ್ಕರ ಮಾಡಿ ಗ್ಯಾಪ್ ಅಪ್ ಆಗ್ಬೋದು, ಗ್ಯಾಪ್ ಡೌನ್ ಆಗ್ಬೋದು, ಏನ್ ಬೇಕಾದ್ರೆ ನ್ಯೂಸ್ ಬರ್ಬೋದ್ರಿಂದ don't carry the position. ಅಥವಾ ಇದ್ರೆ ಹೆಜ್ಜಿಂಗ್ ಕಂಪಲ್ಸರಿ ಮಾಡಿ ಸರ್. ಏನ್ ಸರ್ ಇಲ್ಲ ಬ್ಯಾಂಕ್ ಅಲ್ಲಿ ಮಾಡಲ್ಲ ಅಂದ್ರೆ ಸರ್ ಇವು ಬ್ಯಾಂಕ್ಗಳು ಬೇರೆ ಬೇರೆ ಸ್ಟಾಕ್ಗಳು ಕೂಡ ಎಫೆಕ್ಟ್ ಮಾಡುವ ಸಾಧ್ಯತೆ ಹೆವಿ ಇರುತ್ತೆ. ಸೊ do not carry ಅನ್ನೋ ಒಂದು ಸೂಚನೆ ಇದೆ. In case if you want to, it's your wish. Okay, so result point of view ನ ಡಿಸ್ಕಷನ್ ಮಾಡಿದ್ವಿ, ಎಕನಾಮಿಕಲ್ ನ ಡಿಸ್ಕಷನ್ ಮಾಡಿದ್ವಿ, ಎಫ್ I D activity ನೋಡಿದ್ರಿ, ಎ ಡಿ ಆರ್ ನೋಡಿದ್ರಿ, I G D ನೋಡಿದ್ರಿ, ನ್ಯೂಸ್ ಕೂಡ ನೋಡಿದ್ರಿ. ವೆರಾಸ್ ಆಯಿಲ್ ಡೇಟಾ ಏನ್ ನಡೀತಾ ಇದೆ, ನಿನ್ನೆ ಆಯಿಲ್ ಡೇಟಾ ಬಗ್ಗೆ ನಿಮಗೆ ಆಲ್ರೆಡಿ ಅಪ್ಡೇಟ್ ಮಾಡಿದೀನಿ. ಏನ್ ಅಪ್ಡೇಟ್ ಮಾಡಿದೆ? ಓಕೆ, ಮೈಲ್ಡ್ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಆಗೋದು, ಸೀಯಿಂಗ್ here mild positive ಆಗೋದ್ ಬಗ್ಗೆ ನಿಮಗೆ ಆಲ್ರೆಡಿ ಮೆಸೇಜ್ ಹಾಕಿದ್ದೀನಿ, ನೋಡ್ಕೊಳ್ತೀರಿ. ಮೈಲ್ಡ್ ಆಗಿ ಲೈಟ್ ಆಗಿ ಪಾಸಿಟಿವ್ ಆಗ್ತಾ ಇದೆ. ಯಾಕಪ್ಪ ಮೈಲ್ಡ್ ಅಂತ ಹೆಂಗ್ ಅಂತೀರಿ ಸರ್? ಇದನ್ನೇನಾದ್ರೂ ನಿಮ್ಗೆ ಓದ್ಲಿಕ್ಕೆ ಬರುತ್ತಾ? ಕಮ್ಮಿ. ಸೊ ಓದ್ಲಿಕ್ಕೆ ಬಂದಿಲ್ಲ ಅಂದ್ರೆ ಇನ್ವೆಂಟರಿ ಡೇಟಾ ಬಗ್ಗೆ ವಿಡಿಯೋ ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು. ಸೊ ಲುಕ್ here, forecast ನೋಡ್ಕೊಳ್ತೀರಿ. ಓಕೆ, ಮೊದ್ಲಿನಕ್ಕಿಂತ ಮಾರ್ಕೆಟ್ ನಲ್ಲಿ ಏನಾಗಿದೆ sir? Okay, crude oil inventory ಜಾಸ್ತಿ ಆಗಿದೆ, ಅಂದ್ರೆ ಸಪ್ಲೈ ಜಾಸ್ತಿ, ಬಟ್ ಪ್ರೀವಿಯಸ್ ಕಂಪೇರ್ ಮಾಡ್ಕೊಂಡ್ರೆ ಕಮ್ಮಿ. ಓಕೆ, ಸೊ ಲೈಟ್ ಆಗಿ ಡಿಮಾಂಡ್ ಇದೆ ಅಂತ ಅನಿಸ್ತಾ ಇದೆ. ಫಾರ್ಕಾಸ್ಟ್ ಗಿಂತ ಕಮ್ಮಿ ಜಾಸ್ತಿ ಬಂದಿದೆ, ಸೊ ಸಪ್ಲೈ ಜಾಸ್ತಿ ಆಗಿದೆ, ಮಾರ್ಕೆಟ್ ಬೀಳಬೇಕು. ಬಟ್ ಹೋದ್ ಸಲಕ್ಕಿಂತ ಕಂಪೇರ್ ಮಾಡ್ಕೊಂಡ್ರೆ ಕಮ್ಮಿ ಬಂದಿದೆ. Okay, that is inventory data, ಅಂದ್ರೆ ಮಾರ್ಕೆಟ್ ಏರ್ಬೇಕು. ಸೊ ಎರಡು ಮಿಕ್ಸ್ ಕೂಡ ಥಿಂಕ್ ಮಾಡಿದ್ರೆ it's a flat ಅಥವಾ ಪಾಸಿಟಿವ್ ಆಂಗಲ್ ಅಲ್ಲಿ ಇದೆ, ಅಥವಾ ಮಾರ್ಕೆಟ್ ಮೈಲ್ಡ್ಲಿ ಪಾಸಿಟಿವ್ ಆಗಿದೆ. ಅಂಡ್ ನೋಡಿ ನಿಮ್ ಮುಂದೆ ಇದೆ, ಕಣ್ಣು ಮುಂದೆ ಕಾಣ್ತಾನೆ ಇದೆ, ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ. ಇದನ್ನ ಆಲ್ರೆಡಿ ನಿಮ್ಗೆ ಟೆಲಿಗ್ರಾಮ್ ಗ್ರೂಪ್ ಅಪ್ಡೇಟ್ ಮಾಡಿದೀನಿ. Yes sir, buy on dip ಅನ್ನೋ ಸ್ಟ್ರಕ್ಚರ್ ಸಿಕ್ಕರೆ Sixty three to sixty three point five ವರೆಗೂ ನೀವು ಟಾರ್ಗೆಟ್ ಇಲ್ಲಿ ಮಾಡ್ತೀರಿ. Okay, whereas failure structure over going to be very side way point of view ಅಥವಾ ಅಷ್ಟು ಚೆನ್ನಾಗಿರುವ ಟ್ರೇಡ್ಗಳು ಕೊಡೋದಿಲ್ಲ ಆಯಿಲ್ ಮಾರ್ಕೆಟ್ ಒಳಗಡೆ. ಓಕೆ, ಆಯಿಲ್ ಮಾರ್ಕೆಟ್ ಬಿಟ್ಟರೆ ನ್ಯಾಚುರಲ್ ಗ್ಯಾಸ್ ಅಲ್ಲಿ ಏನ್ ನಡೀತಾ ಇದೆ? ಸೊ ಎರಡ್ ನೂರ ಎಪ್ಪತ್ತೇಳು ಹತ್ರ ಹತ್ರ ಬಂದು ನಿಂತ್ಕೊಂಡಿದೆ. ಅಂಡ್ ಮಾರ್ಕೆಟ್ ಕಂಟಿನ್ಯೂಸ್ಲಿ ಈ ಜಾಗದಲ್ಲಿ ನಿಂತ್ಕೊಳ್ಳುತ್ತಾ ಇರೋದ್ರಿಂದ ಎಕ್ಸ್ಪೆಕ್ಟೇಷನ್ ಇದೆ failure of this level. So market ಇದ್ರ ಕೆಳಗಡೆ ಫೇಲ್ಯೂರ್ ಆಗಿ ಲೋವರ್ ಹೈ ಸ್ಟ್ರಕ್ಚರ್ ಆದ್ರೆ yes we can go on sell on rise. ಇಲ್ಲ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಅಂದ್ರೆ maximum barrier till two ninety one ಇದೆ. ಬಟ್ ನ್ಯಾಚುರಲ್ ಗ್ಯಾಸ್ ಕಂಪ್ಯಾರಿಟಿವ್ಲಿ ಟ್ರೇಡಿಂಗ್ಗೆ ಅಷ್ಟು ನೀಟಾಗಿ ಅವಶ್ಯಕತೆ ಲೈಕ್ ಪೊಸಿಷನ್ಸ್ ಕೊಡ್ತಾ ಇಲ್ಲ. ವೆರಾಸ್ ಗೋಲ್ಡ್ ಗೋಲ್ಡ್ ಅಲ್ಲಿ ಏನ್ ನಡೀತಾ ಇದೆ ಒಂದು ರೌಂಡ್ ನೋಡ್ಕೊಂಡ್ ಬನ್ನಿ. Because of effect of the global sentiments is going to be very heavy here. So gold ಅನ್ನು ನೋಡ್ಕೋತೀರಿ, ಏರ್ತಾನೆ ಇದೆ ಏರ್ತಾನೆ ಇದೆ ಅಂಡ್ ನ್ಯೂಸ್ ನಲ್ಲಿ ನಡೀತಾ ಇದೆ ಅಂತ ಯಾರೋ ಬಂದು ಹೇಳ್ತಾ ಇದಾರೆ ಸರ್ ಈಗ ಗೋಲ್ಡ್ ಸಿಕ್ಕಾಪಟ್ಟೆ ಬೀಳುತ್ತೆ ಒಂದ್ ಮೂವತ್ನಾಲ್ಕು ಸಾವಿರ ಅಂತ ನ್ಯೂಸ್ ಹರಿದಾಡ್ತಾ ಇದೆ, ಹೌದಾ? ಓಕೆ ಇದೆ ಸರ್, ಹೌದು. ಹಂಗಾದ್ರೆ ನೀವು ಹೋಗಿ ಇದನ್ನ ಸೆಲ್ ಔಟ್ ಮಾಡ್ರಿ ನೋಡುವ. ಬಟ್ ಮಾರ್ಕೆಟ್ ಮೇಲೆಗಡೆನೆ ಹೋಗ್ತಾ ಇದೆ. ಸೊ ಫೋರ್ ಅವರ್ ಆಂಗಲ್ ಇಂದ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ಬೈ ಆನ್ ಡಿಪ್ನೇ ಕ್ರಿಯೇಟ್ ಮಾಡ್ಕೊಂಡಿದೆ. Don't think randomly market will go and fall. Okay, so anyway market ಬಿದ್ರು ಕೂಡ ಬೀಳ್ಬೋದು ಕೆಲವೊಂದು ಏರಿಯಾಗೆ, ಲೈಕ್ ಬ್ರೇಕ್ ಡೌನ್ ಆದ್ರೆ ಇಲ್ಲಿವರೆಗೂ ಇಲ್ಲಿ ಸಪೋರ್ಟ್ ಬರುತ್ತೆ. ಇದನ್ನ ಬ್ರೇಕ್ ಡೌನ್ ಆದ್ರೆ ಮೂರ್ ಸಾವಿರದ ಮುನ್ನೂರು ಬ್ರೇಕ್ ಡೌನ್ ಆದ್ರೆ yes sir we have support ಇಲ್ಲಿ ತ್ರೀ ತೌಸಂಡ್ ಟೂ ಫೋರ್ಟಿ. ಈ ರೀತಿ ಥಿಂಕ್ ಮಾಡ್ಲಿಕ್ಕೆ ಓಕೆ ಸರ್. ಇಲ್ಲ ಟಾಪ್ ಬ್ರೇಕ್ ಆದ್ರೆ three three six zero buy on dip ಅನ್ನುವ ಸಿಚುವೇಶನ್ ನ ಇಲ್ಲಿ ಗೋಲ್ಡ್ ಕ್ರಿಯೇಟ್ ಮಾಡ್ಕೊಳ್ತಾ ಇದೆ. Be careful here. So overall market ನಲ್ಲಿ ನಾವು ಇವತ್ತು ಡಿಸ್ಕಷನ್ ಮಾಡಿದ ಪ್ರಕಾರ ಗಿಫ್ಟ್ ನಿಫ್ಟಿ ನಮಗೆ ಶೋಕಾಸ್ ಮಾಡ್ತಾ ಇರೋದು ಒಂದು ಎಂಬತ್ತರಿಂದ ತೊಂಬತ್ತು ಪಾಯಿಂಟ್ ಮಾರ್ಕೆಟ್ ನೆಗೆಟಿವ್ ಓಪನ್ ಆಗುತ್ತೆ ಮತ್ತೆ ಇಮಿಡಿಯೇಟ್ಲಿ ಕೂಡ ಇದು ರಿಕವರಿ ಕೂಡ ಆಗ್ಬೋದು. ನಿನ್ನೆ ಕೂಡ ಅದೇ ರೀತಿ ಆಗಿದೆ. So market I think twenty three thousand three fifty ಹತ್ರ ಹತ್ರ ಓಪನ್ ಆಯ್ತು ಅಂತ ತಿಳ್ಕೊಳ್ಳಿ. ಲಾಜಿಕಲ್ ಇದೆ because important level ಕೂಡ ಇದೆ. Simple, this is a level. Market gap down ಆದ್ರೆ twenty three three seventy and immediately recovery ಆಗಿ ಮೇಲ್ಗಡೆ ಹೋಗ್ಬೋದು, ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಕಡೆ ಹೋಗ್ಬೋದು ಅನ್ನುವ ಡೇಟಾ ನಿನ್ನೆ ನಾವು ಕೂಡ ಡಿಸ್ಕಷನ್ ಮಾಡಿದೀವಿ. Yes sir, that is the same thing what happen today. Okay, anyway ಇದ್ರೊಳಗಡೆ ಏನಾದ್ರು ಚೇಂಜಸ್ ಇದ್ರೆ ಗ್ಲೋಬಲ್ ಬಗ್ಗೆ ಅಥವಾ ಏನಾದರೂ ಚಾರ್ಟ್ಸ್ ಬಗ್ಗೆ ನಾನು ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಅಂಡ್ ಮೇ ಒಂದ್ ಬಗ್ಗೆ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಸಿಲೆಬಸ್ ಕಾಪಿ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ನೋಡ್ಕೋತೀರಿ. ಅಂಡ್ ಇನ್ ಕೇಸ್ ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡೇ ಮಾಡ್ತೀರಿ. Thank you, thank you very much. ನಾವು.